ಘೋಷಣೆ ಹೋಗೋಣ. ಎದ್ದೇಳು ಕನ್ನಡಿಗ,
KRS ಪಕ್ಷ ಸೇರುವ,
ಎದ್ದೇಳು ಕನ್ನಡಿಗ,
KRS ಪಕ್ಷ ಸೇರುವ, KRS ಪಕ್ಷ ಸೇರುವ.
ಎದ್ದೇಳು ಕನ್ನಡಿಗ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ravikrishnareddy ಅವರಿಗೆ, ದೀಪಕ್ ಸರ್ಗೆ, ಎದ್ದೇಳು ಕನ್ನಡಿಗ,
ಜೈ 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 ಜೈ. KRS ಪಕ್ಷ ಸೇರುವ, KRS ಪಕ್ಷ ಸೇರುವ.
ಎದ್ದೇಳು ಕನ್ನಡಿಗ. ಹಾ, ಮಾತಾಡಿ.
ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಈ ಅಭಿಯಾನವನ್ನು ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲಾ ಜಯನಗರ ವಿಧಾನಸಭಾ ಕ್ಷೇತ್ರದ ಸೆಂಟ್ರಲ್ ಮಾಲ್ ಪಕ್ಕದ JP ನಗರ ಈ ರಾಗಿಗುಡ್ಡ ಈ ಭಾಗದಲ್ಲಿ ಮಾಡ್ತಾ ಇದ್ದೀವಿ. ಬಹುಮುಖ್ಯವಾಗಿ ನಿಮ್ಗೆಲ್ಲರಿಗೂ ತಿಳಿದಂತೆ ರಾಜ್ಯಾದ್ಯಂತ ನಾವು ಈ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಅನ್ನೋ ಒಂದು ಅಭಿಯಾನವನ್ನು ಮಾಡ್ತಾ ಬಂದಿದ್ದೀವಿ. ಈ ಭಾಗದ ಎಲ್ಲಾ ಜನರು ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಬೇಕು, ಮತ್ತೆ ದೇಣಿಗೆ ಕೊಡೋ ಮುಖಾಂತರ ಮತ್ತೆ ನಮ್ಮ ಪಕ್ಷದ ಏನು ಕೆಲಸಗಳಿಗೆ ಬೆಂಬಲವಾಗಿ ನಿಲ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಇಲ್ಲಿನ ಜಯನಗರ ಕ್ಷೇತ್ರದ ಜಯನಗರ ಅಧ್ಯಕ್ಷರಾಗಿರ್ತಕ್ಕಂಥ ಅಂಜಲಿ ಅವರಿದ್ದಾರೆ, ಅವ್ರಿಗೂ ಮತ್ತು ರಾಮರೆಡ್ಡಿ ಅವರು ಮತ್ತೆ ಹಲವಾರು ನಮ್ಮ ಮುಖಂಡರುಗಳು ಇಲ್ಲಿದ್ದಾರೆ. ಅವ್ರಿಗೆಲ್ಲರಿಗೂ ನಮಸ್ಕಾರ ಹೇಳ್ತಾ, ಜನನಿ ವಿಡಿಯೋ ಮಾಡ್ತಾ ಇದ್ದಾರೆ, ಅವ್ರಿಗೂ ನಮಸ್ಕಾರ ಹೇಳ್ತಾ ಈ ಅಭಿಯಾನವನ್ನು ಸ್ಟಾರ್ಟ್ ಮಾಡೋಣ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಎದ್ದೇಳು ಕನ್ನಡಿಗ,
ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಎದ್ದೇಳು ಕನ್ನಡಿಗ, KRS ಪಕ್ಷ ಸೇರು ಬಾ, ಎದ್ದೇಳು KRS ಪಕ್ಷ ಸೇರು ಬಾ, KRS ಪಕ್ಷ ಸೇರು ಬಾ.
ಎದ್ದೇಳು ಕನ್ನಡಿಗ, ಎದ್ದೇಳು ಕನ್ನಡಿಗ. ಬನ್ನಿ ಹೋಗೋಣ.
ಜೈ.
ravikrishnareddy ಅವರಿಗೆ.
ಜೈ. ಎಲ್ರಿಗೂ ನಮಸ್ಕಾರ. ನಿಮ್ ಮುಂದೆ ಹೋಗ್ ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲ ಸರ್ ಮಾತಾಡ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಎದ್ದೇಳು ಕನ್ನಡಿಗ KRS ಪಕ್ಷಕ್ಕೆ ಸೇರು ಬಾ ಅನ್ನುವಂತ ಅಭಿಯಾನವನ್ನ ಇಡೀ ಕರ್ನಾಟಕದಲ್ಲಿ 31 ಜಿಲ್ಲೆಗಳಲ್ಲೂ ಸಹ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಇವತ್ತು ನಾವು ಬೆಂಗಳೂರಿನಲ್ಲಿ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಅಭಿಯಾನವನ್ನ ಕೈಗೊಂಡಿದ್ದೀವಿ. ಹಾಗೆ ಇವತ್ತು ನಮ್ಮ KRS ಪಕ್ಷದ ಒಂದು ಬೃಹತ್ ಮಟ್ಟದ ಒಂದು ದೊಡ್ಡ ಅಭಿಯಾನ, ಅದು ಅಭಿಯಾನ ಎದ್ದೇಳು ಕನ್ನಡಿಗ KRS ಪಕ್ಷಕ್ಕೆ ಸೇರು ಬಾ. ನೀವು ಇನ್ನು ಮುಂದೆ ನಮ್ಮ KRS ಪಕ್ಷ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೆ, ನಾವು ಬೆಂಬಲಿಸ್ತೀವಿ ಅನ್ನುವಂತ ಅಂದ್ಬಿಟ್ಟು ಈ ಒಂದು ಅಭಿಯಾನ ಸದಸ್ಯತ್ವವನ್ನು ತೆಗೆದುಕೊಳ್ಳುವುದು, ಹಾಗೆ ದೇಣಿಗೆಯನ್ನು ಸಂಗ್ರಹ ಮಾಡುವುದು, ಹಾಗೂ ಇನ್ನು ಮುಂದೆನಾದ್ರೂ ಕನ್ನಡಿಗರು ಈ ಒಂದು ವ್ಯವಸ್ಥೆಯನ್ನು ಬದಲಾವಣೆ ಮಾಡೋಕ್ಕೋಸ್ಕರ KRS ಪಕ್ಷಕ್ಕೆ ಮೆಂಬರ್ ಆಗಿ ಹಾಗೂ ಇಡೀ ಕರ್ನಾಟಕದಲ್ಲಿ ನಮ್ಮ ರಾಜ್ಯದ ಹಲವಾರು ರಾಜ್ಯ ಮಟ್ಟದ ನಾಯಕರುಗಳು ಎಲ್ಲಾ ಜಿಲ್ಲೆಗಳು ಸಹ ಬಂದು ಈ ಒಂದು ಅಭಿಯಾನವನ್ನ ಕೈಗೊಂಡಿದ್ದೀವಿ. ಇದೇ ನವೆಂಬರ್ 1ನೇ ತಾರೀಕು ಒಂದು ಸಮಾರೋಪ ಸಮಾರಂಭ ಫ್ರೀಡಮ್, ನಮ್ಮ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ. ಸೊ ಹಲವಾರು ಸೈನಿಕರು ನಮ್ಮ ಬೆಂಗಳೂರಿಗೆ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನ ನೋಡ್ತಿರುವಂತಹ, ಲೈವ್ ಅನ್ನ ನೋಡ್ತಿರುವಂತಹ ಹಲವಾರು ನಮ್ಮ ಪಕ್ಷದ ಬೆಂಬಲಿಗರು ನವೆಂಬರ್ 1ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಬೃಹತ್ ಮಟ್ಟದ ಸಮಾವೇಶ ನಡೀತಾ ಇದೆ. ದಯವಿಟ್ಟು ನಮ್ಮ ಶಕ್ತಿ ಏನು, ನಮ್ಮ KRS ಪಕ್ಷದ ಶಕ್ತಿ ಏನು ಅನ್ನೋ ಒಂದು ಬಿಂಬಿಸ್ಕೋಸ್ಕರ ಹಾಗೂ ಈ ಒಂದು ಕನ್ನಡಿಗರು ಪ್ರಾದೇಶಿಕವಾಗಿ 6 ವರ್ಷ ನಮ್ಮ ಪಕ್ಷ ಸ್ಥಾಪನೆಯಾಗಿ ಸುಮಾರು 6 ವರ್ಷಗಳಾಗಿದೆ. 6 ವರ್ಷದಿಂದ ಸತತವಾಗಿ ಒಂದು ಕ್ಷಣವೂ ಸಹ ಸುಮ್ಮನೆ ಇಲ್ಲದೆ ಜನಪರವಾಗಿ, ಸಾಮಾಜಿಕವಾಗಿ ಹಾಗೂ ಯುವ ಜನರ ಪರವಾಗಿ, ಬಡ ಜನರಿಗೋಸ್ಕರ ಹಾಗೂ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸಿಂಹ ಸ್ವಪ್ನ ಆಗಿರುವಂತಹ KRS ಪಕ್ಷ ಸದಾ ಕಾಲವೂ ಸಹ ಬಡವರ, ರೈತರ, ಯುವ ಜನರ, ಮಹಿಳೆಯರ ಹಾಗೂ ನೊಂದವರ ಪರವಾಗಿ ಧ್ವನಿ ಎತ್ತುತ್ತಾ ಇದೆ. ಬರೀ ಬೆಂಗಳೂರಿನಲ್ಲಿ ಅಲ್ಲ, ಇಡೀ ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಸಹ ನಮ್ಮ KRS ಪಕ್ಷದ ಸೈನಿಕರು, ಒಬ್ಬ ಸೈನಿಕರಾದ್ರೂ ಸಹ ಭ್ರಷ್ಟ ವ್ಯವಸ್ಥೆ ವಿರುದ್ಧ ಹೋರಾಟವನ್ನು ನಡೆಸ್ತಾ ಇದೆ. ಇನ್ನ ಬರುವಂತ ನಿಮಗೆ ಗೊತ್ತಿದೆ JCB ಪಕ್ಷಗಳ ಯಾವ ರೀತಿಯಾಗಿ ಅವರು ಈ ಒಂದು ನಮ್ಮ ವ್ಯವಸ್ಥೆಯನ್ನ ಹಾಳು ಮಾಡ್ತಿದ್ದಾರೆ ಅಂತ. ಇನ್ನು ಮುಂದೆನಾದ್ರೂ ಈ KRS ಪಕ್ಷಕ್ಕೆ ಪ್ರಾದೇಶಿಕವಾಗಿ ಕರ್ನಾಟಕದಲ್ಲಿ ಅದು ಜನಸಾಮಾನ್ಯರು ಕಟ್ಟಿರುವಂತಹ ಪಕ್ಷ ಇದು. ಹಲವಾರು ಸೈನಿಕರು, ಹಲವಾರು ಬಡವರು, ಜನಸಾಮಾನ್ಯರು ಇರುವಂತಹ ಪಕ್ಷ ಆಗಿದೆ. ದಯವಿಟ್ಟು ಈ ಒಂದು ಪಕ್ಷಕ್ಕೆ ಜನಸಾಮಾನ್ಯರು ಬೆಂಬಲವನ್ನ ಇನ್ನು ಮುಂದೆ ನೀಡಬೇಕು. KRS ಪಕ್ಷ ಚೆನ್ನಾಗಿ ಕೆಲಸ ಮಾಡ್ತಿದೆ, ಅಧಿಕಾರಿಗಳ ವಿರುದ್ಧ ಚೆನ್ನಾಗಿ ಹೋರಾಟವನ್ನು ನಡೆಸ್ತಾ ಇದೆ. ಇದು ಮುಂದೆ ಬರಬೇಕು ಅಂತ ಬರೀ ಬಾಯಿ ಮಾತಲ್ಲಿ ಅಲ್ಲ, ಇನ್ನು ಮುಂದೆ ನೀವು KRS ಪಕ್ಷದ ಸದಸ್ಯರಾಗಬೇಕು. ಪ್ರತಿಯೊಂದು ಲೈವ್ ಪೇಜಲ್ಲೂ ಸಹ KRS ಪಕ್ಷದ ಸದಸ್ಯರಾಗುವಂತಹ ಎಲ್ಲ ರೀತಿಯಾಗಿ ಕೊಟ್ಟಿದೆ. ದಯವಿಟ್ಟು ಆನ್ಲೈನ್ ಅಲ್ಲಿ krsparty.org ಅಂತ ವೆಬ್ಸೈಟ್ ಅಲ್ಲಿ ಇದೆ. ದಯವಿಟ್ಟು ಒಂದು 100 ರೂಪಾಯಿ ದೇಣಿಗೆನ ನೀಡಿ ಸದಸ್ಯತ್ವವನ್ನು ತೆಗೆದುಕೊಳ್ಳಿ. ಇಲ್ಲಿ ನೋಡಿ ಹಲವಾರು ಸೈನಿಕರು, ಇವರು ಸಹ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೆಲಸವನ್ನ ನಿರ್ವಹಿಸಿ ಇಲ್ಲಿ ಈ ಒಂದು ನಮ್ಮ ವ್ಯವಸ್ಥೆಯನ್ನ ಬದಲಾವಣೆ ಮಾಡ್ಲಿಕ್ಕೋಸ್ಕರ ಇನ್ನು ಮುಂದೆ ಭವಿಷ್ಯ ಇದೆ ನೋಡಿ.
ಫೋಟೋ ತೆಗಿಬಾ, ಫೋಟೋ ಅಲ್ಲಿ ಅಲ್ಲಿ ತೆಗಿತಾರೆ.
ನೇಪಾಳದಲ್ಲಿ ಆಗಿದೆಯಲ್ಲ ಆ ರೀತಿಯಾಗಿ, ನೇಪಾಳದಲ್ಲಾಗಿರುವಂತ ಆ ರೀತಿ ಭ್ರಷ್ಟ ವ್ಯವಸ್ಥೆ ಇನ್ನು ಕರ್ನಾಟಕದಲ್ಲಿ ಇದ್ದೇ ಇದೆ. ಸೊ ದಯವಿಟ್ಟು ಈ ವ್ಯವಸ್ಥೆ ಬದಲಾವಣೆ ಆಗ್ಬೇಕು ಅಂತ ಬಂದಿದ್ದಾರೆ ನೋಡಿ. ಇಲ್ಲಿರುವಂತವರು ಶ್ರಮಿಕರು. ಸರ್ ಒಂದ್ ನಿಮಿಷ, ಇಲ್ಲಿರುವಂತವರು ಶ್ರಮಿಕರು ಹಲವಾರು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೆಲಸ ಮಾಡ್ಕೊಂಡು ಮುಂದಿನ ಭವಿಷ್ಯ ಚೆನ್ನಾಗಾಗ್ಬೇಕು ಅನ್ನುವಂತಹ ಉದ್ದೇಶದಿಂದಾಗಿ ಈ ಒಂದು ಅಭಿಯಾನವನ್ನ ಮಾಡ್ತಾ ಇದ್ವಿ. ದಯವಿಟ್ಟು ಎಲ್ಲಾ ಜಿಲ್ಲೆಯಲ್ಲೂ ಸಹ ಈ ರೀತಿಯಾದಂತಹ ಅಭಿಯಾನಗಳು ನಡೀತಾ ಇದೆ. ಯುವ ಜನರು ಹಾಗೂ ನಮ್ಮ KRS ಪಕ್ಷಕ್ಕೆ ಬೆಂಬಲಿಸುವಂತ ಪ್ರತಿಯೊಬ್ಬರು ದಯವಿಟ್ಟು KRS ಪಕ್ಷಕ್ಕೆ ಮೆಂಬರ್ ಆಗಿ ಈ ಭ್ರಷ್ಟ ವ್ಯವಸ್ಥೆಗಳಿರುವಂತಹ JCB ಪಕ್ಷವನ್ನ ತೊಲಗಿಸೋಣ, ನಮ್ಮ ವ್ಯವಸ್ಥೆಯನ್ನ ಸುಧಾರಣೆ ಮಾಡೋಣ. ಹಾಗೂ ಭ್ರಷ್ಟ ವ್ಯವಸ್ಥೆ ಇದೆಯಲ್ಲ, ನಿಮಗೆ ಗೊತ್ತಿದೆ ಯಾವ ರೀತಿ ಭ್ರಷ್ಟ ವ್ಯವಸ್ಥೆ ಇದೆ ಅಂತ, ಅದನ್ನ ತೊಲಗಿಸ್ಬೇಕು ಅಂದ್ರೆ ನೀವು ಒಂದ್ ಹೆಜ್ಜೆ ಮುಂದೆ ಇಟ್ಟು KRS ಪಕ್ಷಕ್ಕೆ ಸದಸ್ಯರಾಗಿ.
ಸ್ನೇಹಿತರೆ, ಇದು ಈ ವಿಚಾರವಾಗಿ ಜನನಿ ವತ್ಸಲ ಅವರು ನಿಮಗೆ ಅದ್ಭುತವಾಗಿ ಅದ್ರ ವಿಚಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಅಭಿಯಾನದ ವಿಚಾರ ಏನಿದೆ, ನಮ್ಮ ಕನ್ಸರ್ನ್ ಏನಿದೆ, ನಾವು ಯಾವ ರೀತಿಯಾಗಿ ರಾಜಕೀಯನ ಬದಲಾವಣೆ ಮಾಡಬೇಕು, ಇವತ್ತಿನ ರಾಜಕೀಯ ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಮುಖಾಂತರ ನಿಮಗೆ ದಿನವಿಡೀ ರೀಲ್ಸ್ ಆಗಿರ್ಬೋದು, ಯಾವುದೋ ಯೂಟ್ಯೂಬಲ್ಲಿ ಆಗಿರ್ಬೋದು, ಮತ್ತೆ ಸಾಮಾಜಿಕ ಜಾಲತಾಣಗಳು ಯಾವ್ದ್ರಲ್ಲಾದ್ರೂ ಆಗಿರ್ಬೋದು ನೀವು ನೋಡ್ತಾ ಇದ್ದೀರಾ. ಇವತ್ತಿನ ಪರಿಸ್ಥಿತಿ ಏನಾಗಿದೆ, ಈಗ ಹೊಸ ನ್ಯೂಸ್ ಏನಿದೆ, RSS ಸಂಘ ಪರಿವಾರ ಏನು ಸರ್ಕಾರಿ ಶಾಲೆಗಳಲ್ಲಾಗಿರ್ಬೋದು, ಮತ್ತೆ ಸರ್ಕಾರಕ್ಕೆ ವ್ಯಾಪ್ತಿಗೆ ಒಳಪಡುವಂತ ಯಾವುದೇ ಗ್ರೌಂಡ್ ಆಗಿರ್ಬೋದು, ಅಲ್ಲೆಲ್ಲಾನು ಅದು ಏನು ಸಂಘ ಪರಿವಾರದವರು ಪರ್ಮಿಷನ್ ಇಲ್ಲದೆ ಅವರ ಕೆಲಸನ ಅವರ ಏನು ಅಭಿಯಾನ ಮಾಡ್ತಾ ಇದ್ದಾರೆ. ಅದ್ರ ವಿಚಾರವಾಗಿ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಮಾಧ್ಯಮದವ್ರಿಗೆ ಒಂದ್ ಸ್ವಲ್ಪನಾದ್ರೂ ನಾಚಿಕೆ ಅನ್ನೋದಿಲ್ವಾ ಅಂತ ನಮ್ಗೆ. ಯಾಕೆ ಅಂದ್ರೆ ಬೆಂಗಳೂರಾದ್ಯಂತ ಗುಂಡಿಗಳು ಬಿದ್ದು ಗುಂಡಿಗಳಾಗಿ ಹಲವಾರು ಏನು ಅಪಘಾತಗಳಾಗ್ತಾ ಇದ್ದಾವೆ. ಮತ್ತೆ ಏನು ಎಳೆ ಮಕ್ಕಳು, ಚಿಕ್ಕ 7-8 ವರ್ಷದ ಮಕ್ಕಳ ಮೇಲೆ ಅತ್ಯಾಚಾರ, ಕೊಲೆ ಪ್ರಕರಣಗಳು ನಡೀತಾ ಇದ್ದಾವೆ. ಹೆಗ್ಗಿಲ್ದೆ ರೌಡಿಸಂ ನಡೀತಾ ಇದೆ. ಇದು ಯಾವುದೇ ವಿಚಾರವಾಗಿ ಯಾರು ತಲೆ ಕೆಡಿಸ್ಕೊಳ್ದೇ ಇರೋರು ಇವಾಗ RSS ಮತ್ತೆ ಕಾಂಗ್ರೆಸ್ ಮತ್ತೆ ಸಂಘ ಪರಿವಾರ BJP ಈ ವಿಚಾರವಾಗಿ ಅವನು BJP ಅವನು ಏನ್ ಹೇಳ್ದ ಅಂದ್ಬಿಟ್ಟು ಕಾಂಗ್ರೆಸ್ ಅವನ್ನ ಕೇಳೋದು, ಕಾಂಗ್ರೆಸ್ ಅವ್ನು ಹಿಂಗೆ ಹೇಳ್ದ ಅಂದ್ಬಿಟ್ಟು BJP ಅವ್ನು ಕೇಳೋದು. ಪ್ರತಾಪ್ ಸಿಂಹ ಆಗಿರ್ಬೋದು, ಮತ್ತೆ ಯಾರು ಅವರು ನಮ್ಮ ಪ್ರದೀಪ್ ಈಶ್ವರ್ ಆಗಿರ್ಬೋದು, ಮತ್ತೆ ಇನ್ನು ಹಲವಾರು ಈ ವಿಚಾರವಾಗಿ ಚರ್ಚೆಗಳು ನಡೀತಾ ಇದೆ ಹೊರತು ಎಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ಅದಕ್ಕೆ ಕಾರಣ ಯಾರು, ಅಭಿವೃದ್ಧಿ ಕಾರ್ಯಗಳು ಯಾಕೆ ನಡೀತಾ ಇಲ್ಲ, ಮತ್ತೆ ಏನ್ ಅತ್ಯಾಚಾರ ಆಗಿರ್ಬೋದು, ಕೊಲೆಗಳಾಗಿರ್ಬೋದು, ಇದೆಲ್ಲ ಯಾಕೆ ನಡೀತಾ ಇದೆ, ನಿರುದ್ಯೋಗ ಸಮಸ್ಯೆಗಳು, ಈ 10 ಹಲವಾರು ಸಮಸ್ಯೆಗಳು ಈ ಕರ್ನಾಟಕ ಯಾವುದು ರೈತರ ಆತ್ಮಹತ್ಯೆ ಆಗಿರ್ಬೋದು, ಮತ್ತೆ ಬೆಂಬಲ ಬೆಲೆ ಸಿಗದೆ ಒದ್ದಾಡ್ತಾ ಇರ್ತಕ್ಕಂಥ ರೈತರ ಸಮಸ್ಯೆಗಳಾಗಿರ್ಬೋದು, ಮತ್ತೆ ರೈತರ ಜಮೀನುಗಳನ್ನ ವಶಪಡಿಸ್ಕೊಂಡು ಅಭಿವೃದ್ಧಿ ನೆಪದಲ್ಲಿ ಏನೋ ಮಾಡ್ತೀನಿ ಅಂತ ಹೊರಟಿರುವಂತ ಸರ್ಕಾರಗಳಾಗಿರ್ಬೋದು.
ಇನ್ನೊಂದು ನಿರುದ್ಯೋಗಿ ಸಮಸ್ಯೆಗಳು, ಬಡತನ, ರೈತರ ಸಾವುಗಳು, ರೈತರ ಆತ್ಮಹತ್ಯೆ.
ಈ ವಿಚಾರವಾಗಿ ಹಲವಾರು ವಿಚಾರಗಳು, ಹಲವಾರು ಸಮಸ್ಯೆಗಳಿದ್ರು ಸಹ ಅದ್ರ ಬಗ್ಗೆ ಒಂದ್ ಸ್ವಲ್ಪನೂ ಸಹ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾವುದೋ ಚಿಕ್ಕ ಪುಟ್ಟ ವಿಷಯ ಈ ಧರ್ಮ ಆಧಾರಿತವಾಗಿರ್ಬೋದು, ಮತ್ತೆ ಆ ಕಾಂಗ್ರೆಸ್ BJP ಆಗಿರ್ಬೋದು, JDS ಮಧ್ಯದಲ್ಲಿ ಒಂದು, ಈ ಮೂರು ಏನು ಜನಗಳ ತಲೆನಲ್ಲಿ ಒಂಥರ ಏನು ಮಾಟ ಮಂತ್ರ ಮಾಡ್ತಾರಲ್ಲ ಆ ತರ ಲೆಕ್ಕಾಚಾರದಲ್ಲಿ ಮಾತಾಡೋದು. ಮತ್ತೆ ಅವನೊಬ್ಬ ಇದ್ದಾನೆ ಶತಮೂರ್ಖ, ಯಾವುದು ರಾಜರಾಜೇಶ್ವರಿ ನಗರ ಏನು ಶಾಸಕ, ಅವನು ಹೇಳ್ತಾನೆ ಕುಮಾರಸ್ವಾಮಿ ಅವ್ರಿಗೆ ಯಾರೋ ಕೋಣ ಬಲಿ ಕೊಟ್ಬಿಟ್ಟವ್ರೆ, ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ, ಅದಕ್ಕೆ ಅವ್ರಿಗೆ ಹುಷಾರಿಲ್ಲ ಅಂತ. ಈ ವಿಚಾರದ ಬಗ್ಗೆ ರಾಜ್ಯದ ಜನ ತಲೆ ಕೆಡ್ಸ್ಕೊಳ್ಬೇಕಾ, ಅಭಿವೃದ್ಧಿ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಕಾ? ನೀವೇ ಯೋಚನೆ ಮಾಡಿ.
ಸರ್, ಈಗ ಇನ್ನೊಂದು ಪ್ರಶ್ನೆ, ಈಗ ಅಭಿವೃದ್ಧಿಗೋಸ್ಕರ ಜನಪರವಾಗಿ ಕೆಲಸ ಮಾಡ್ತಿರುವಂತಹ ಯಾವುದು ಪಕ್ಷ ಈಗ
ನಾವು ಜನಪರ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಿದೀವಿ ಅಂತ ಹೇಳ್ಕೊಳ್ತಾ ಇರ್ತಕ್ಕಂಥ ಸರ್ಕಾರಗಳು ಅಭಿವೃದ್ಧಿ ಏನು ಮಾಡ್ತಾ ಇಲ್ಲ. ಅವರ ನೆಕ್ಸ್ಟ್ ಚುನಾವಣೆಗೆ ಅವ್ರು ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ಬೇಕು, ಜನರನ್ನ ಯಾವ ರೀತಿಯಾಗಿ ಮೂಡ್ರನ್ನಾಗಿ ಮಾಡ್ಬೇಕು, ಆ ವಿಚಾರವಾಗಿ ಅವರು ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ವಾಹನ ದಟ್ಟಣೆ ಆಗಿರ್ಬೋದು, ಬೆಂಗಳೂರಲ್ಲಿ ಅತಿ ಹೆಚ್ಚು ವಾಹನ ದಟ್ಟಣೆಯಿಂದ ಜನ ನಲುಗ್ತಾ ಇದ್ದಾರೆ. ಈ ವಿಚಾರವಾಗಿ ಆಗಿರ್ಬೋದು, ಹಲವಾರು ಸಮಸ್ಯೆಗಳಿದೆ. ರಾಜ್ಯಾದ್ಯಂತ ಹೇಳ್ಕೊಳಕ್ಕಾಗದೇ ಇರೋ ಅಷ್ಟು ಸಮಸ್ಯೆಗಳಿದ್ರು ಆ ವಿಚಾರಗಳನ್ನ ಯಾರೂ ಮಾತಾಡ್ತಾ ಇಲ್ಲ. ಆ ವಿಚಾರಗಳು ಬಿಟ್ಬಿಟ್ಟು ಇವ್ರಿಗೆ ಎಂಟರ್ಟೈನ್ಮೆಂಟ್ ಬೇಕಾಗಿದೆ. ಆ ಎಂಟರ್ಟೈನ್ಮೆಂಟ್ಗೋಸ್ಕರ ಏನ್ ಮಾಡ್ತಾ ಇದ್ದಾರೆ, ರಾಜ್ಯದ ಜನತೆಯ ಇದನ್ನ ತಪ್ಪಿಸಿ, ದಿಕ್ ತಪ್ಪಿಸಿ ಬೇರೆ ಬೇರೆ ವಿಚಾರಗಳನ್ನ ಅವ್ರ ತಲೆಯಲ್ಲಿ ತುಂಬಿ ಈ ವಿಚಾರಗಳನ್ನ ಮರೆಸ್ತಾ ಇದ್ದಾರೆ. ಸೊ ಇದು ಸದ್ಯಕ್ಕೆ ನಡೀತಾ ಇರ್ತಕ್ಕಂಥ ರಾಜ್ಯದಲ್ಲಿ ಏನು ಮತ್ತೆ ಭ್ರಷ್ಟಾಚಾರ ನಂಬರ್ 1 ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಯಾವ ರೀತಿಯಾಗಿ ನಡೀತಾ ಇದೆ ಅಂದ್ರೆ ಹೇಳ ತೀರ್ದು.
ಪರಿಸ್ಥಿತಿ.
ನೀವು ಯಾವುದೇ ರೀತಿಯಲ್ಲಾದ್ರೂ ಹೋಗಿ ಭ್ರಷ್ಟಾಚಾರಕ್ಕೆ ಒಳಪಟ್ಟವರು ಆಚೆ ಕೆಲವರು ಬರಲ್ಲ, ಹೇಳ್ಕೊಳ್ಳಲ್ಲ, ನಮ್ಗೆ ಯಾಕೆ ಬೇಕು, ನಮ್ ಕೆಲಸ ಆಯ್ತಾ, ಸ್ವಲ್ಪ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ ಅಂತ ಅವ್ರು ಹೇಳ್ದಷ್ಟು ಅಧಿಕಾರಿಗಳಿಗೆ ಏನೇನ್ ಹೇಳ್ತಾರೆ ಅದಕ್ಕೆಲ್ಲ ಹೂಗೊಟ್ಟು ಅವ್ರು ಹೇಳ್ದಂಗೆ ನಡ್ಕೊಳ್ತಾ ಹೋಗ್ತಾ ಇರುವಂತ ಸರ್ಕಾರಗಳಾಗ್ಬಿಟ್ಟಿದ್ದಾವೆ, ಅಧಿಕಾರಿಗಳಾಗಿರ್ಬೋದು ಆಗ್ಬಿಟ್ಟಿದೆ.
ಸರ್, ಇನ್ನೊಂದು ಪ್ರಶ್ನೆ, ಈಗ ಕನ್ನಡಿಗರು ಯಾಕೆ ಎದ್ದೇಳ್ಬೇಕು ಅನ್ನುವಂತಹ ಅಭಿಯಾನ
ಅಂದ್ರೆ ಈ ದೇಶದಲ್ಲಿ ಕೆಲವೊಬ್ರು ದೊಡ್ಡ ದೊಡ್ಡ ವ್ಯಕ್ತಿಗಳು ಹೇಳಿದ್ರು, ರಾಜ್ಯದಲ್ಲಿ ಯಾರಿಂದ ರಾಜ್ಯ ಹಾಳಾಗ್ತಿದೆ ಅಂತ. ರಾಜ್ಯ ಹಾಳಾಗ್ತಾ ಇರೋದು ಯಾರಿಂದ ಅಂದ್ರೆ ನಾ ಸುಮ್ಮನೆ ಕೂತಿರೋರಿಂದ ದೇಶ ಹಾಳಾಗುತ್ತೆ ಅಂತ ಮಹನೀಯರೆಲ್ಲ ಹೇಳಿದ್ದಾರೆ. ಸುಮ್ಮನೆ ಕೂತ್ಕೊಂಡು ಏನೋ ನನಗ್ ಬೇಡದೇ ಇರೋ ವಿಚಾರ ಅಂತ ನನ್ನ ಮನೆಯವ್ರಿಗೂ ಪ್ರಾಬ್ಲಮ್ ಬಂದಿಲ್ಲ ಅಂತ ಕೂತ್ಕೊಂಡಿರೋದ್ರಿಂದನೇ ದೇಶ ಹಾಳಾಗುತ್ತೆ, ಮತ್ತೆ ರಾಜ್ಯನೂ ಹಾಳಾಗುತ್ತೆ, ರಾಜಕೀಯನೂ ಹಾಳಾಗ್ತಾ ಇರೋದು. ನನ್ನದು ರಾಜ್ಯ, ನನ್ನದು ಚುನಾವಣೆ, ನಮ್ಮದು. ಆ ಚುನಾವಣೆ ಅನ್ನೋದು ನಮ್ಮ ಮತದಾರರಿಗೆ ಒಂದು ಹಬ್ಬ ಆಗಿರ್ಬೇಕು. ಆ ವಿಷಯವಾಗಿ ತಗೊಂಡು ನಾವೇನಾದ್ರೂ ಚುನಾವಣೆಗಳನ್ನ ಎದುರಿಸೋದಾಗಿರ್ಬೋದು, ಈ ತರ ಹೋದಾಗ ಮಾತ್ರನೇ ಅಭಿವೃದ್ಧಿ ಸಾಧ್ಯ ಆಗುತ್ತೆ, ಭ್ರಷ್ಟಾಚಾರ ನಿರ್ಮೂಲನೆ ಆಗುತ್ತೆ, ರಾಜಕೀಯ ಶುದ್ಧೀಕರಣ ಆಗುತ್ತೆ. ಮತ್ತೆ ಇನ್ನೂ ಕೆಲವರು ಗೊತ್ತೇ ಇಲ್ಲ, ಈ ಪಕ್ಷಕ್ಕೆ ಓಟ್ ಹಾಕ್ಬಿಟ್ರೆ ನಮ್ದು ವೋಟ್ ವೇಸ್ಟ್ ಆಗ್ಬಿಡುತ್ತೆ, ಏನು ಯಾಕೆ ನಾವು ಗೆಲ್ಲೋ ಪಕ್ಷಕ್ಕಾಗೋಣ ಅಂತ. ಮತದಾನ ಯಾಕೆ ಮಾಡ್ತೀವಿ ಅನ್ನೋದೇ ಕೆಲವ್ರಿಗೆ ಗೊತ್ತಿಲ್ಲ. ಆ ಇದ್ರಿಂದನೂ ಸಹ ಹಾಳಾಗ್ತಾ ಇದೆ. ದಯವಿಟ್ಟು ನೀವೆಲ್ಲ ತಿಳ್ಕೊಳ್ಬೇಕು. ಮತದಾನದಲ್ಲಿ ನೋಟ ಅನ್ನೋದು ಒಂದು ಬಿಳಿದು ಒಂದು ಬಟನ್ ಸಹ ಇರ್ತದೆ. ನಿಮ್ಗೆ ಯಾವುದೇ ಅಭ್ಯರ್ಥಿಗಳ ಇಷ್ಟ ಆಗಿಲ್ಲ ಅಂದಾಗ ನೀವು ನೋಟಾಗಾದ್ರೂ ಹಾಕ್ಬೇಕು, ಅದು ಕೌಂಟ್ ಬರ್ತದೆ. ಎಲ್ಲೋನು ಹೋಗಿ ನಾವು ಓಟ್ ಹಾಕೋದಲ್ಲ, ನಿಮ್ಗೆ ಕೌಂಟ್ ಬರ್ತದೆ. ಯಾವ್ದು ನೋಟ ಜಾಸ್ತಿ ಬರ್ತದೆ ಅವಾಗ ಗೊತ್ತಾಗುತ್ತೆ ಚುನಾವಣಾ ಏನು ಯಾವ ಯಾವ ಪಕ್ಷ ಇದೆ, ಅವ್ರ ಅಭ್ಯರ್ಥಿಗಳು ಸರಿ ಇಲ್ಲ, ಅಲ್ಲಿ ಜನ ಅವ್ರನ್ನ ಒಪ್ತಾ ಇಲ್ಲ ಅಂತ. ಅವಾಗ ಚುನಾವಣಾ ಏನು ಪಕ್ಷಗಳು ಕೂಡ ಸ್ವಲ್ಪ ಬದಲಾವಣೆ ಆಗುವಂತ ಮುಂದಿನ ದಿನಗಳಲ್ಲಿ ಸಾಧ್ಯತೆ ಇರುತ್ತೆ. ದಯವಿಟ್ಟು ಈ ಕಡೆ ಎಲ್ಲ ಗಮನ ಹರಿಸಿ ಒಳ್ಳೆ ರಾಜಕೀಯ ಭವಿಷ್ಯ ಇರುವಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ದೇಣಿಗೆ ನೀಡಿ, ಮತ್ತೆ ನೀವು ಪಾಲುದಾರರಾಗಿ ನಮ್ಮ ಜೊತೆನಲ್ಲಿ ಬನ್ನಿ. ಒಳ್ಳೇದಕ್ಕೋಸ್ಕರ ಹೋರಾಟ ಮಾಡೋಣ. ನಾವು ಏನೇ ಮಾಡಿದ್ರು ಅದು ನಮಗೆ ಲಾಸ್ಟ್ ಮನೆಗೆ ಹೋಗಿ ಮಲಗಿದಾಗ ತೃಪ್ತಿ ಆಗುತ್ತೆ. ಯಾಕೆ ಅಂದ್ರೆ ನಮ್ಮ ದುಡ್ಡಲ್ಲಿ ನಾವು ಕೆಲಸ ಮಾಡಿ ಬಿಡುವು ಸಮಯದಲ್ಲಿ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಮುಕ್ತ ಒಳ್ಳೆ ಆಡಳಿತ ಪಕ್ಷ ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಕಷ್ಟ ಏನ್ ಪಟ್ಟರು ನಮಗೆ ತೃಪ್ತಿ ಅನ್ನೋದೊಂದಿದೆ. ಇದರಿಂದ ಎಲ್ರಿಗೂ ನಾನು ಹೇಳೋದಿಷ್ಟೇ, ನೀವೆಲ್ರೂ ನಮ್ಮ ಜೊತೆ ಹೇಗೆ ಬಂದಿದ್ದೀರಾ, ಬೇರೆ ಎಲ್ಲರೂ ನಮ್ಮ ಜೊತೆನಲ್ಲಿ ಕಾಲ್ನಡಿಗೆಯಲ್ಲಿ ಬನ್ನಿ, ಮತ್ತೆ ಈ ಅಭಿಯಾನವನ್ನು ಯಶಸ್ವಿಗೊಳಿಸಿ. ಇದು ಯಾವತ್ತಿರೋದು ಜನನಿ?
ನವೆಂಬರ್ 1ನೇ ತಾರೀಕು.
ನವೆಂಬರ್ 1 ಫ್ರೀಡಂ ಪಾರ್ಕ್ ಅಲ್ಲಿ ಸಮಾರೋಪ ಸಮಾರಂಭನ ಇಟ್ಕೊಂಡಿದೀವಿ ಈ ಅಭಿಯಾನದ ಪ್ರಯುಕ್ತ. ದಯವಿಟ್ಟು ನಿಮ್ಗೆ ಏನು ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ನೀವು ಅತಿ ಹೆಚ್ಚು ಶೇರ್ ಮಾಡಿ, ಎಲ್ಲರಿಗೂ ತಿಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಬನ್ನಿ, ಭಾಗವಹಿಸಿ.
ಎಲ್ಲರೂ ಬನ್ನಿ ಅಂತ ಹೇಳ್ತಾ ಈ ಲೈವ್ನ ಮುಗಿಸ್ತೀವಿ ಸ್ನೇಹಿತರೆ. ನಮಸ್ತೆ ಕನ್ನಡಿಗರೇ.
ಧನ್ಯವಾದಗಳು.